Yummy, yummy.
Yummy yummy.
Ah. Ah.
Hi hello ಎಲ್ರಿಗೂ ನಮಸ್ಕಾರ. Good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ಲ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವ್ಲಾಗ್ನ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ಒಂದು ಹಂಬಲ್ ರಿಕ್ವೆಸ್ಟ್ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತು ಮಾರ್ನಿಂಗ್ ಟು ನೈಟ್ ನನ್ನ ರೊಟೀನ್ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ನನ್ನ ಒಂದು ಫುಲ್ ಡೇ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು. ಸೊ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಯಾಕೋ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ಇವತ್ತಿನ ನನ್ನ ಫುಲ್ ಡೇ ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎದ್ಬಿಟ್ಟು ಹೊರಗಡೆ ಎಲ್ಲ ನೀಟಾಗಿ ಕಸ ಗುಡಿಸಿ ಒಳಗಡೆ ಸ್ವಲ್ಪ ಬಿಸಿನೀರು ಕೂಡ ಕಾಯಿಸಿಟ್ಟಿದ್ದೆ. ಸ್ವಲ್ಪ ಅದು ಬೆಚ್ಚಗಿತ್ತು. ಸೊ ಹಾಗಾಗಿ ಬೆಚ್ಚಗಿರುವಾಗಲೇ ನೀರು ಕುಡಿತಾ ಇದ್ದೀನಿ. ಅದರ ಜೊತೆಗೆ ನೈಟು ಮಿಕ್ಕಿರೋವಂಥ ಸ್ವಲ್ಪ ಸಾಂಬಾರಿತ್ತು, ಅದನ್ನು ಕೂಡ ಬಿಸಿ ಇಟ್ಕೊಂಡಿದ್ದೀನಿ. ಹಾಗೆ ನಮ್ಮ ಮನೆಯವರು ಊರಿಂದ ಹಾಲು ತೊಗೊಂಡು ಬಂದಿದ್ದರು. ಹಾಲನ್ನು ಕೂಡ ನಾನು ಇನ್ನೊಂದು ಸೈಡಲ್ಲಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಕೂಡ ಆಲ್ರೆಡಿ ಎದ್ದು ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾರೆ. ನಾನೇನು ಮಾಡ್ತೀನಿ, ಎದ್ದ ತಕ್ಷಣ ಎಲ್ಲ ಕಸ ಗುಡಿಸಿ ಹೊರಗಡೆ ಅಂಗಳ ಎಲ್ಲ ನೀರು ಹಾಕಿಬಿಟ್ಟು ಹೊಸ್ತಿಲನ್ನು ತೊಳೆದು ಹೊಸ್ತಿಲಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಹೊಸ್ತಿಲಿಗೆ ರಂಗೋಲಿ ಹಾಕಿ ಹೊರಗಡೆ ಹಾಗೆ ಬಿಟ್ಟಿರ್ತೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ನಮ್ಮ ಮನೆ ಮುಂದೆ ಫುಲ್ ನಯಸ್ಸಿಲ್ಲ, ಸ್ವಲ್ಪ ಒರಟು ಒರಟಾಗಿರೋದ್ರಿಂದ ಅಲ್ಲಿ ಅಲ್ಲಿ ನೀರು ನಿಂತಿರುತ್ತೆ. ಸೊ ನಾನು ಸ್ವಲ್ಪ ಹೊತ್ತು ಇದನ್ನು ಬಿಟ್ಟೆ ಅಂತಂದರೆ ನೀರೆಲ್ಲ ಒಂದು ಕಡೆ ಹರಿದೋಗ್ಬಿಟ್ಟಿರುತ್ತೆ ಅಂಥೇಳಿ ನೀರೆಲ್ಲ ಫುಲ್ ಹರಿದೋದ್ಮೇಲೆ ಬಂದುಬಿಟ್ಟು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮ್ಮ ಮನೆ ಪಕ್ಕದಲ್ಲಿ ಹೊಸದಾಗಿ ಬಾಡಿಗೆಗೆ ಬಂದಿದ್ದಾರೆ. ಸೊ ಅವ್ರ ಮನೇಲಿ ಒಂದು ಗುಂಡನ್ನ ಸಾಕ್ಬಿಟ್ಟಿದ್ದಾರೆ. ಸೊ ಗುಂಡ ಅಂತೂ ಸಿಕ್ಕಾಪಟ್ಟೆ ತಲೆಹರಟೆ ಇದ್ದಾನೆ. ರಂಗೋಲಿ ಹಾಕುವಾಗ ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬರ್ತಾನೆ. ಹಾಗೆ ಎಲ್ಲಾದರೂ ಹೋಗಿದ್ದ ಅಂತಂದರೆ ನಮ್ಮ ಪ್ರೀತನ ಧ್ವನಿ ಆದ ತಕ್ಷಣ ವಾಪಸ್ ಓಡ್ ಬಂದ್ಬಿಡ್ತಾನೆ. ಅಷ್ಟು ನಮ್ಮ ಪ್ರೀತನ ಹಚ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಹೆಸರು ಗುಂಡ ಅಂತ ಇಟ್ಟಿದ್ದಾರೆ. ಹಾಗೆ ನಮ್ಮ ಮನೆಯವರು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದರು. ಗುಬ್ಬಿಗಳಿಗೆ ಅಕ್ಕಿ ಹಾಕೋದು ನಮ್ಮ ಡೈಲಿ ರೊಟೀನ್ ಅಂತೂ ಇದ್ದೇ ಇರುತ್ತೆ. ಸ್ವಲ್ಪ ಏಳು ಗಂಟೆ ನಂತರನೇ ನಾವು ಅಕ್ಕಿ ಹಾಕೋದು ಗುಬ್ಬಿಗಳಿಗೆ.
ಎದ್ದಳು. ಹೋಮ್ ಹೋಮ್ವರ್ಕ್ ಮಾಡಲ್ಲ.
ಗೌರಿ ಗೌರಿ ರಾತ್ರಿ ಜ್ವರ ಬಂದಿಲ್ಲ. Gauri good morning, good morning ಬಂಗಾರಿ. ಅದು ನೋಡ್ದ ಟೆನ್ಷನ್ ಮಕ್ಕಂದತಿ. Chini good morning, good morning ಹೇಳಲ್ಲ. Bad girl, very good, good girl. ಪಪ್ಪ ಹೇಳಲ್ಲ.
Good morning.
ಯಾರಿಗೆ ಹೇಳ್ದೆ?
ಪಪ್ಪಾಗೆಲ್ಲ ಹೇಳ್ದೆ, ಪಪ್ಪ ಅಂದ್ಲೇ ಇಲ್ಲ.
ನಡಿ ಚಾ ಕಡೆ ನಡಿ.
ಇನ್ನು ನಮ್ಮ ಮನೆಯವ್ರಿಗೆ ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ಟೀ ಬೇಕು. ಮಾರ್ನಿಂಗ್ ಮಾತ್ರ, ಈವ್ನಿಂಗ್ ಟೀ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಇರ್ತಾರೆ, ಬಟ್ ಮಾರ್ನಿಂಗ್ ಟೀ ಬೇಕೇ ಬೇಕು. ಹಾಗೆ ನನ್ನ ಮಗಳಿಗೆ ಕಂಟಿನ್ಯೂ ನಾಲ್ಕು ದಿನ ಆಯಿತು ಜ್ವರ ಕಂಟಿನ್ಯೂ ಬರ್ತಾಯಿದೆ. ನಿನ್ನೆ ಈವ್ನಿಂಗ್ ಹಾಸ್ಪಿಟ್ಲಿಗೂ ಕೂಡ ಕರ್ಕೊಂಡು ಹೋಗಿ ಬಂದೆ. ಸೊ ಮಾಮೂಲು ಡಾಕ್ಟ್ರ್ ಅದನ್ನೇ ಹೇಳ್ತಾರೆ, ಏನೂ ಪ್ರಾಬ್ಲಮ್ ಇಲ್ಲ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ, ಸೊ ಇನ್ನೂ ಒಂದು ಮೂರು ನಾಲ್ಕು ದಿನ ವೇಟ್ ಮಾಡಿ ಆರಾಮಾಗೇ ಆಗ್ತಾಳೆ ಅಂತ ಹೇಳ್ತಾರೆ. ಸ್ವಲ್ಪ ಸಿರಪ್ನ ಚೇಂಜ್ ಮಾಡೋಕ್ಕಿಂತ ಎಕ್ಸ್ಟ್ರಾ ಅನ್ನೋ ಥರ ಕೊಟ್ಟಿರ್ತಾರೆ. ಅಂದರೆ ಸ್ವಲ್ಪ ಬಿಟ್ಟು ಬಿಟ್ಟು ಜ್ವರ ಬರ್ತಿರೋ ಕಾರಣ ಬೇರೆ ಒಂದು ಸಿರಪ್ಪನ್ನು ಕೂಡ ಕೊಟ್ಟಿದ್ದಾರೆ. ಜ್ವರದ ಸಿರಪಿನ ಜೊತೆ ಇದೊಂದು ಸಿರಪ್ಪನ್ನ ಆ್ಯಡ್ ಮಾಡಿ ಅಂಥೇಳಿ ಕೊಟ್ಟರು.
ವಿಡಿಯೋನ ಸಾಕ್ಸೈತ್ ಮೂರ್ ಸಾವಿರ ಕೊಟ್ಟದ್ದು ವಾಪಸ್.
ಹ್ಮ್, ಮೂರ್ ಸಾವಿರ ಅಲ್ಲ, ಎರಡೂವರೆ ಸಾವಿರ.
ಯಾ ಐನೂರು ರೂಪಾಯಿ ಆಸ್ಪತ್ರೆ ತಕೊಂಡಿದ್ದೆ ಅದ್ರಾಗ.
ನಮ್ಮನೆಯವರು ನನ್ನ ಹತ್ರ ಎರಡೂವರೆ ಸಾವಿರ ಇಟ್ಕೊಳ್ಳೋಕ್ಕೆ ಅಂಥೇಳಿ ಕೊಟ್ಟಿದ್ದರು. ಅದರ ಜೊತೆ ಒಂದು ಫೈವ್ ಹಂಡ್ರೆಡ್ ಎಕ್ಸ್ಟ್ರಾ ಕೊಟ್ಟಿರು, ನಾನು ನಿನಗೆ ಮತ್ತೆ ಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರಿಗೆ ಅಮೌಂಟ್ ಕೊಟ್ಟೆ, ಸುಮ್ಮನೆ ಕಾಲು ಎಳಿತಾ ಇದ್ದೆ. ಸೊ ನನ್ನ ಹತ್ರ ನೀನು ಮೂರು ಸಾವಿರ ರೂಪಾಯಿ ಸಾಲ ಇಸ್ಕೊಂಡಿದ್ಯಾ, ಸೊ ರಿಟರ್ನ್ ಕೊಡಬೇಕು, ಅದಕ್ಕೆ ಸಾಕ್ಷಿ ವೀಡಿಯೋನೇ ಇದೆ ಅಂತ ಹೇಳಿ ಹೇಳ್ತಾ ಇದ್ದೆ. ಅದನ್ನೇ ಕಾಮಿಡಿ ಮಾಡಿಕೊಂಡು ಸೊ ಅವರಿಗೆ ಒಂದು ವಾಟ್ರ್ ಬಾಟ್ಲ್ ತುಂಬಿಕೊಟ್ಟೆ. ಅವ್ರ ಕೆಲ್ಸಕ್ಕೆ ಹೋದರೆ ಇನ್ನು ನನ್ನ ಮಗಳು ಬಂದುಬಿಟ್ಟು ಒಂದು ಸ್ವಲ್ಪ ಬಿಸಿನೀರನ್ನ ಕುಡಿದ್ಲು. ಎದ್ದ ತಕ್ಷಣ ಒಂದು ಸ್ವಲ್ಪ ಬಿಸಿನೀರನ್ನ ಕೊಟ್ಬಿಡ್ತೀನಿ, ಯಾಕೆ ಅಂತಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆ ಥರ ಏನಾದರೂ ಇದ್ದರೆ ನೀಟಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಸಿನೀರು ಕೊಟ್ಟೆ. ಅದಾದಮೇಲೆ ಒಂದು ಗ್ಲಾಸ್ ಹಾಲು ಕೊಟ್ಟೆ. ಹಾಲು ಮತ್ತು ನೀರನ್ನ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಹಾಗೆ ಇವಾಗ ಒಂದು ಗ್ಲಾಸು ಎಳ್ನೀರು ಕೊಟ್ಬಿಡೋಣ ಅಂತ ಹೇಳಿ ಸ್ವಲ್ಪ ಎಳ್ನೀರನ್ನ ನಾವು ನೈಟೇ ಕೆತ್ತಿಸಿ ಇಟ್ಟಿರ್ತೀನಿ. ಸೊ ಆ ಎಳ್ನೀರನ್ನ ಇವಾಗ ಅವಳಿಗೆ ಕೊಡೋಣ ಅಂಥೇಳಿ. ಮಕ್ಕಳಿಗೆ ಜ್ವರ ಬಂದಾಗ ಗೊತ್ತಲ್ವಾ, ಮಾಮೂಲು ಸಿಕ್ಕಾಪಟ್ಟೆ ಹಠ ಮಾಡ್ತಿರ್ತಾರೆ ಊಟ ಮಾಡೋದಕ್ಕೆ. ಸೊ ಎಸ್ಪೆಷಲಿ ಊಟ ಅಂದ್ರೆ ಇಷ್ಟ ಆಗಲ್ಲ, ದೊಡ್ಡವ್ರಿಗೇ ಇಷ್ಟ ಆಗಲ್ಲ. ಯಾಕೆಂದರೆ ಬಾಯಿ ಫುಲ್ ಕಹಿಯಾಗಿರುತ್ತೆ, ಏನು ಊಟ ಮಾಡಿದ್ರು ಕೂಡ ಅದ್ರದ್ದು ಟೇಸ್ಟ್ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಊಟ ಮಾಡೋದಕ್ಕೆ ಅವಳು ಯಾಕೋ ಇಷ್ಟಪಡ್ತಿಲ್ಲ ಅಂತ ಹೇಳಿ ನಾವು ಹೆಚ್ಚಾಗಿ ನೀರು ಥರ, ಅಂದರೆ ಎಳ್ನೀರಾಗಿರ್ಬೋದು, ಜ್ಯೂಸ್ ಅಂದರೆ ಮನೇಲೇ ಹೋಮ್ ಮೇಡ್ ಜ್ಯೂಸ್ಗಳನ್ನ ಕೊಡ್ತಿರ್ತೀನಿ. ಸೊ ಹೊರಗಡೆ ಥರ ಜ್ಯೂಸ್ ಏನೂ ಕೊಡಲ್ಲ. ಆಮೇಲೆ ಮಜ್ಜಿಗೆ ಕೊಡ್ತಾ ಇರ್ತೀನಿ. ಜ್ವರ ಬಂದಾಗ ಮಜ್ಜಿಗೆ ಕೊಡಬಾರ್ದು ಅಂತ ಹೇಳ್ತಾರೆ, ಏನೂ ಆಗಲ್ಲ ಮಜ್ಜಿಗೆ ಕೊಟ್ಟರೆ. ಸೊ ಆದಷ್ಟು ನೀರಿನಂಶ ಇರುವಂಥ ಪದಾರ್ಥಗಳನ್ನ ಕೊಟ್ಟಿರ್ತೀನಿ. ಇನ್ನು ನನ್ನ ಮಗ ಮತ್ತು ಅಮ್ಮ ಇನ್ನೂ ಕೂಡ ಮಲ್ಕೊಂಡಿದ್ದಾರೆ. ಸೊ ಅವ್ರನ್ನ ಏನು ಸದ್ಯ ನಾನು ಎಬ್ಸೋದಕ್ಕೆ ಹೋಗೋದಿಲ್ಲ. ತುಂಬ ಇವತ್ತು ಬೇಗ ಎದ್ದಿದ್ದು ಅಂದರೆ ಫೈವ್ ತರ್ಟಿಗೆಲ್ಲ ಎದ್ದಿದ್ದೆ ನಾನು. ಸೊ ಎದ್ದು ಆಲ್ರೆಡಿ ಕಸ ಎಲ್ಲ ಗುಡಿಸಿ ಆದಮೇಲೆ ಫೈವ್ ತರ್ಟಿ ಆಗಿದ್ದು, ಅಂದರೆ ಫೈವ್ ಫೈವ್ ಓ ಕ್ಲಾಕ್ ಎದ್ದಿದ್ದು, ಎದ್ದು ಫೈವ್ ಓ ಕ್ಲಾಕ್ ಎದ್ದು ನಾನು ಫ್ರೆಶ್ ಅಪ್ ಆಗಿ ಸ್ವಲ್ಪ ಕಸ ಎಲ್ಲ ಗುಡಿಸೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿದ್ದು. ಸೊ ಇವಾಗ ಅವಳಿಗೆ ಸ್ವಲ್ಪ ಎಳ್ನೀರು ಕೊಟ್ಟು ಅದನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಕುಡಿತಾಳೆ, ಒಂದೇ ಸರಿಗೆ ಏನು ಕುಡಿಯೋಕ್ಕೆ ಹೋಗೋದಿಲ್ಲ. ಸೊ ಇನ್ನು ಏನಾದರೂ ಬ್ರೇಕ್ಫಾಸ್ಟ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡೆ. ಬಟ್ ಅಮ್ಮ ಇರೋ ಕಾರಣ ರೊಟ್ಟಿ ಮಾಡಲೇಬೇಕು, ಯಾಕೆಂದರೆ ಅಮ್ಮಂಗೂ ಕೂಡ ತುಂಬಾ ಗ್ಯಾಸ್ಟ್ರಿಕ್ ಆಗ್ತಿರುತ್ತೆ ಅವಾಗ ಅವಾಗ. ಅವ್ರು ಏನು ತಿಂಡಿ ಇಷ್ಟಪಡಲ್ಲ. ನಮ್ಮ ಅತ್ತೆ ನಮ್ಮ ಮಾವನೂ ಕೂಡ ಅಷ್ಟೇ, ಅಂದರೆ ಹಿಂದಿನ ಕಾಲದವರೆಲ್ಲ ಅಷ್ಟೇ, ಅಷ್ಟೊಂದು ತಿಂಡಿನ ಇಷ್ಟಪಡೋದಿಲ್ಲ. ಸೊ ನಾವಂತ ಇಡ್ಲಿ, ದೋಸೆ, ಪಲಾವು ಆ ಥರದ್ದೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಮಾಡಿದ್ರೆ ತಿಂತಾರೆ, ಬಟ್ ಅವರಿಗೆ ರೆಗ್ಯುಲರಾಗಿ ರೊಟ್ಟಿ ಇದ್ದರೆ ತುಂಬ ಇಷ್ಟಪಟ್ಟು ಉಣ್ತಾರೆ ಅಂತ ಬಿಟ್ಟು ರೊಟ್ಟಿ ಮಾಡಿ ಮಗನ್ನ ಸ್ಕೂಲಿಗೆ ಕಳಿಸಿ ಅದಾದಮೇಲೆ ಇವತ್ತು ನನ್ನ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ.
ಇವತ್ತು ಹಿಟ್ಟು ಕೂಡ ಖಾಲಿ ಆಯಿತು. ಸ್ವಲ್ಪ ಹಿಟ್ಟಿರೋ ಕಾರಣ ಸ್ವಲ್ಪ ರೊಟ್ಟಿ ಮಾಡಿದ್ದೆ, ಅದು ಹಿಟ್ಟು ಕೂಡ ಖಾಲಿ ಆಯಿತು. ಇನ್ನು ಮತ್ತೆ ಸಂಜೆಗೆ ಮತ್ತು ನಾಳೆಗೆ ಹಿಟ್ಟು ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಜೋಳನ ಜರಡಿ ಹಿಡಿತಾ ಇದ್ದೆ. ನಮ್ಮಮ್ಮ ನಾನೇ ಹಿಡಿತೀನಿ ಕೊಡು ಅಂತ ಹೇಳಿದರು. ಸ್ವಲ್ಪ ಪರವಾಗಿಲ್ಲ, ಇವಾಗ ಸುಧಾರಿಸ್ಕೊಂಡಿದ್ದಾರೆ, ಅಷ್ಟೊಂದೇನು ಸುಸ್ತಿಲ್ಲ, ಸ್ವಲ್ಪ ಇದೆ ಸುಸ್ತು, ಸ್ವಲ್ಪ ಕಡಿಮೆನೂ ಕೂಡ ಆಗಿರೋ ಕಾರಣ ಅವ್ರು ಏನನ್ನಿ ಸ್ವಲ್ಪ ಹಿಂದಿನ ಕಾಲದವರು ಕುತ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ನಾನೇ ಜೋಳ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ ಅಂದರು. ಇನ್ನು ನನ್ನ ಮಗಳಿಗೆ ಇವತ್ತು ಕೂಡ ನಾನು ಸ್ಕೂಲ್ ರಜೆ ಮಾಡಿಸಿದ್ದೀನಿ. ಸೊ ಇವತ್ತೊಂದಿನ ಬೇಡ ಅಂಥೇಳಿ. ಕ್ಲಾಸ್ ಅಂತೂ ಏನು ನಡೀತಾ ಇಲ್ಲ, ಜಸ್ಟು ಅವ್ರಿಗೆ ಇವಾಗ ಡ್ಯಾನ್ಸ್ ರಿಹರ್ಸಲ್ ಮಾಡಿಸ್ತಿದ್ದಾರೆ ಆ್ಯನ್ಯುವಲ್ ಡೇಗೆ. ಸೊ ಹಾಗಾಗಿ ಇದ್ದರೆ ಇರ್ತಾಳೆ ಮನೇಲಿ, ಸುಮ್ಮನೆ ಹೋಗ್ಬಿಟ್ಟು ಅಲ್ಲಿ ಕುಣಿದ್ರೆ ಮತ್ತೆ ಸುಸ್ತಾಗುತ್ತೆ ಅಂತೇಳಿ ಇವತ್ತೊಂದಿನ ಮ್ಯಾಮ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ರಜೆ ಮಾಡಿಸಿದ್ದೀನಿ. ಅವಳಿಗೆ ಸ್ವಲ್ಪ ಸಿರಪ್ ಹಾಕ್ಸ್ಬಿಟ್ಟು ಮಲಗಿಸಿದ್ದೀನಿ. ಇನ್ನು ಸ್ನೇಹಿತರೆ, ನಾವು ಮನೇಲಿ ನಾಲ್ಕು ಜನ ಹೆಣ್ಮಕ್ಳಿದ್ರು, ಜಾಸ್ತಿ ಅಪ್ಪಾಜಿ ಜೊತೆಗೇನೆ ಮಿಂಗಲ್ ಆಗಿದ್ದು. ಅಮ್ಮ ಅಂಥರ ನಮಗೆ ಜರಡಿ ಹಿಡಿಯೋದಕ್ಕೆ ಬರಲ್ಲ. ಅಮ್ಮ ಒಂದು ಸರಿ ಏನಾದರೂ ಜರಡಿ ಹಿಡಿದ್ರು ಅಂತಂದರೆ ಕಸ ಎಲ್ಲ ದುಂಡಗೆ ಬಂದು ನಿಂತ್ಬಿಡುತ್ತೆ, ಅದನ್ನೆಲ್ಲ ಎತ್ತಾಕ್ಬಿಡ್ತಾರೆ. ಅಷ್ಟು ನೀಟಾಗಿ ದುಂಡಗೆ ಜರಡಿ ಹಿಡಿತಾರೆ. ಸೊ ನನಗೆ ಅವ್ರ ಥರ ಜರಡಿ ಹಿಡಿಯೋಕ್ಕೆ ಬರಲ್ಲ. ನಾವು ಜರಡಿ ಹಿಡಿಬೇಕು ಅಂದರೆ ಎರಡು ಟೈಮ್ ದುಂಡಗೆ ಮಾಡಿಕೊಂಡು ಜರಡಿ ಹಿಡಿಬೇಕಾಗತ್ತೆ. ಸೊ ಅವ್ರಿಗೆ ಸ್ವಲ್ಪ ಸುಸ್ತಾಯಿತು ಅನಿಸುತ್ತೆ, ಅದಕ್ಕೆ ಮೇಲೆ ಕುತ್ಕೊಂಡ್ರು ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಮ್ಮ ಸುಸ್ತಾಯ್ತಾ, ನಾನೇ ಜರಡಿ ಹಿಡಿತೀನಿ ಬಿಡು ಅಂತಂದೆ. ಇಲ್ಲ ಇಲ್ಲ ಸುಸ್ತೇನಾಗಿಲ್ಲ, ನೀನು ಶೇರ್ ತೊಗೊಂಡಲ್ಲ, ಸೊ ಹಾಗಾಗಿ ನಾನು ಕುತ್ಕೊಂಡಿದ್ದೀನಿ ಅಂತ ಹೇಳಿದರು. ಸೊ ಹಾಗೆ ರಾಗಿ ಹಿಟ್ಟು ಕೂಡ ಖಾಲಿ ಆಗಿತ್ತು. ನನ್ನ ಮಗಳಿಗೆ ಇವಾಗ ಹೀಟ್ ಆಗಿಬಿಟ್ಟು ಸ್ವಲ್ಪ ಹೊಟ್ಟೆನೂ ಕೂಡ ಬರ್ತಾಯಿದೆ ಅವಾಗವಾಗ. ಹಾಗಾಗಿ ಸ್ವಲ್ಪ ರಾಗಿನೂ ಕೂಡ ಕ್ಲೀನ್ ಮಾಡಿ ಡೈಲಿ ರಾಗಿ ಅಂಬ್ಲಿ ಮಾಡಿಕೊಟ್ಬಿಟ್ರೆ ಕುಡಿತಾಳೆ ಅಂತ ಹೇಳ್ಬಿಟ್ಟು ರಾಗಿನೂ ಕೂಡ ಕ್ಲೀನ್ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಇನ್ನು ನಾವು ಅಪ್ಪಾಜಿ ಜೊತೆ ಜಾಸ್ತಿ ಮಿನಿಗಲಾಗಿದ್ದು, ಅಡುಗೆ ಎಲ್ಲ ಕಲ್ತಿರೋದು ನಾವು ನಮ್ಮ ಅಪ್ಪಾಜಿ ಜೊತೆನೇ. ಮನೇಲಿ ಏನಾದರೂ ಫಂಕ್ಷನ್ ಇತ್ತು, ತುಂಬ ಜನ ಬಂದಿದ್ರು ಅಂತಂದರೆ ಮನೇಲಿ ನಾವು ಬೆಳಗಿನ ಬ್ರೇಕ್ಫಾಸ್ಟು ಉಪ್ಪಿಟ್ಟು ಅಥವಾ ಇಡ್ಲಿ ಮಾಡ್ತಾಯಿದ್ವಿ. ಇಡ್ಲಿ ಮಾಡಿದ್ರೆ ಅದಕ್ಕೆ ಸಾಂಬಾರು ಮಾಡೋದೆಲ್ಲನೂ ಅಪ್ಪಾಜಿನೇ ಎದುರಿಗೆ ನಿಂತು ಸಾಂಬಾರೆಲ್ಲ ಮಾಡಿಸ್ತಾಯಿದ್ರು. ಇನ್ನು ಉಪ್ಪಿಟ್ಟು ಗಿಪ್ಪಿಟ್ಟು ಅಂತಂದರೆ ಅಪ್ಪಾಜಿನೇ ಮಾಡ್ತಾಯಿದ್ರು. ಉಪ್ಪಿಟ್ಟು ಮಾಡಿ ಅದ್ರ ಜೊತೆ ಮಿರ್ಚಿ ಎಲ್ಲ ಮಾಡಿಕೊಟ್ಬಿಟ್ಟಿರೋರು. ಸೊ ನಾವು ಹೇಗೆ ಅಂತಂದರೆ ಅಪ್ಪಾಜಿ ಅಡುಗೆ ಮಾಡ್ತಿರುವಾಗ ಅವ್ರು ಏನೇನು ಹಾಕ್ತಾರೆ ಎಲ್ಲ ನೋಡ್ತಾಯಿದ್ದೆ. ಇನ್ನು ನಮ್ಮ ಅಕ್ಕ, ನಮ್ಮ ದೊಡ್ಡಕ್ಕ ನಮ್ಮ ಜೊತೆ ಬೆಳೆದಿಲ್ಲ, ಸೊ ಅವಳೆಲ್ಲ ಅಜ್ಜಿ ಊರಲ್ಲೇ ಬೆಳೆದಿದ್ದು. ಇನ್ನು ಎರಡನೇ ಅಕ್ಕ ಬಂದುಬಿಟ್ಟು ನಾಲ್ಕನೇ ಕ್ಲಾಸಿಗೆ ಅಡುಗೆ ಸ್ಟಾರ್ಟ್ ಮಾಡಿರೋದು. ಇನ್ನು ನಾನು ಯಾವಾಗ ಅಂತಂದರೆ ನನ್ನ ಎರಡನೇ ಅಕ್ಕನ ಮದುವೆ ಆಯಿತು, ನಾನು ಎಸ್ ಎಲ್ ಸಿ ಇರುವಾಗ. ಸೊ ಅವು ನಂದು ಎಸ್ ಎಲ್ ಸಿ ಮುಗಿದ್ಮೇಲೆ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದು. ನಾನು ಅಡುಗೆ ಸ್ಟಾರ್ಟ್ ಮಾಡಿದಾಗ ಎಲ್ಲರಿಗೂ ಆಶ್ಚರ್ಯ. ಯಾಕೆ ಅಂತಂದರೆ ಒಂದು ಗಾದೆ ಮಾತಿದೆ ಸ್ನೇಹಿತರೆ, ಹುಟ್ಟಿರುವಾಗ ಕೈಯಾಗಿ ಸುಟ್ಕೋಬೇಕು ಅಂತ ಹೇಳಿ. ಸೊ ನನ್ನ ಅಕ್ಕ ಇರೋ ತನಕ ಅಡುಗೆ ಮನೇಲಿ ಯಾವತ್ತೂ ಅಡುಗೆ ಮಾಡ್ದವಳೆ ಅಲ್ಲ. ಸೊ ಹಂಗಾಗಿ ಎಲ್ಲರಿಗೂ ಆಶ್ಚರ್ಯ, ಇಷ್ಟು ಚೆನ್ನಾಗಿ ಅಡುಗೆ ನೀನು ಯಾವಾಗ ಕಲಿತೆ, ನೀನು ಒಂದಿನನೂ ಅಡುಗೆ ಮನೆಗೆ ಬಂದವಳೆ ಅಲ್ಲ ಅಂತ ಹೇಳಿ. ಸೊ ಬಟ್ ನಾನೇನು ಅಂತಂದರೆ ಅಪ್ಪಾಜಿ ಏನು ಏನೇನು ಪದಾರ್ಥ ಹಾಕ್ತಾಯಿದ್ರು, ಅಕ್ಕ ಹೇಗೆ ಅಡುಗೆ ಮಾಡ್ತಾಯಿದ್ಲು, ಇದನ್ನು ನೋಡಿ ನಾನು ಕಲ್ತಿರೋದು. ನಾನು ಎಸ್ಪೆಷಲಿ ಹೇಳಬೇಕು ಅಂದರೆ ನಮ್ಮ ಅಮ್ಮನ ನೋಡಿ ನಾನು ಅಡುಗೆ ಕಲ್ತಿರೋದು ತುಂಬ ಕಡಿಮೆ.
ಅಪ್ಪಾಜಿ ಮತ್ತು ಅಕ್ಕನ ನೋಡಿನೇ ಅಡುಗೆ ನಾನು ಹೆಚ್ಚಾಗಿ ಕಲ್ತಿರೋದು. ನಮ್ಮ ಅಕ್ಕ ಇರೋ ತನಕ ನಮ್ಮಮ್ಮ ಅಡುಗೆ ಮನೆಗೆ ಬಂದಿಲ್ಲ. ಇನ್ನು ನನ್ನ ಮದುವೆ ಆಗೋ ತನಕನೂ ಕೂಡ ಅಷ್ಟೇ ನಮ್ಮಮ್ಮ ಅಡುಗೆ ಮನೆಗೆ ಬಂದೇ ಇಲ್ಲ. ಇವಾಗ ನಮ್ಮಮ್ಮ ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ತಿರೋದು. ಮುಂಚೆಲ್ಲ ಮಾಡಿದಾರೆ ನಾವು ಚಿಕ್ಕವರಿದ್ದಾಗ, ಬಟ್ ನಮಗೆ ತಿಳುವಳಿಕೆ ಬಂದು ನಾವು ಅಡುಗೆ ಸ್ಟಾರ್ಟ್ ಮಾಡಿದ್ಮೇಲೆ ಯಾವತ್ತೂ ನಾವು ನಮ್ಮಮ್ಮಂಗೆ ಅಡುಗೆ ಕೆಲಸ ಹಚ್ಚಲೇ ಇಲ್ಲ. ಸೊ ನಮ್ಮಮ್ಮ ನಗ್ತಿದ್ದಾರೆ, ನನಗೆ ನಿನ್ನ ಥರ ಕೇರಕ್ಕೆ ಹಸ್ ಮಾಡೋಕ್ಕೆ ಬರಲ್ಲ ಅಂತ ಅನ್ನಲ್ಲ. ಸೊ ಹಾಗಾಗಿ ನಗ್ತಿದ್ದಾರೆ. ನಮ್ಮಮ್ಮ ಹೇಗೆ ಅಂತಂದರೆ ಒಂದು ಕಾಳು ಆ ಕಡೆ ಈ ಕಡೆ ಆಗೋದಿಲ್ಲ, ಅಷ್ಟು ನೀಟಾಗಿ ಹಸ್ ಮಾಡ್ತಾಯಿದ್ರು. ಸೊ ಜೋಳ ರಾಗಿ ರಾಗಿ ನೀಟಾಗಿ ತೊಳೆದು ಹಾಕಿದೆ, ಜೋಳನ ಜೀನಿಗೆ ಹಾಕಿಸ್ಕೊಂಡು ಬಂದು ನೈಟ್ ಮಕ್ಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ. ನಮ್ಮಮ್ಮ ನಾನು ಕೂತ್ಕೊಂಡು ಏನು ಮಾಡಲಿ ಕೊಡವ, ಹಿಟ್ಟೆಲ್ಲ ಜರಡಿ ಹಿಡಿದಿಟ್ರೆ ನಿನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಹಿಟ್ಟನ್ನೆಲ್ಲ ಜರಡಿ ಹಿಡಿತಾ ಇದ್ದಾರೆ. ಸೊ ನಾವು ಒಂದು ಸಾರಿಗೆ ಒಂದೊಂದು ಹತ್ತರಿಂದ ಹನ್ನೆರಡು ಕೆ ಜಿಯಷ್ಟು ಜೋಳನ ಹಾಕಿಸ್ತೀವಿ. ಸೊ ಒಂದು ಹತ್ತು ಕೆ ಜಿ ಜೋಳ ಹಾಕಿದ್ವಿ ಅಂತಂದರೆ ಅದಕ್ಕೆ ಒಂದು ಎರಡು ಸೇರಷ್ಟು ಅಕ್ಕಿನ ಮಿಕ್ಸ್ ಮಾಡ್ತೀವಿ. ಸೊ ಅಕ್ಕಿನ ಮಿಕ್ಸ್ ಮಾಡದೆ ಏನು ಹಾಕೋದಿಲ್ಲ, ಜಸ್ಟ್ ಒಂದು ಎರಡೇ ಎರಡು ಸೇರಷ್ಟು ಹಾಕ್ತೀವಿ. ಅಂದರೆ ಹತ್ತು ಕೆ ಜಿಗೆ ಒಂದು ಎರಡು ಸೇರಷ್ಟು ಹಾಕ್ತೀವಿ. ಹಾಗೆ ಇವತ್ತು ನೈಟು ಮುದ್ದೆ ಮಾಡೋಣ, ಮುದ್ದೆ ಜೊತೆಗೆ ಉದಕ ಮಾಡೋಣ ಅಂತ ಹೇಳಿ ಸಬ್ಬಸಿಗೆ ಸೊಪ್ಪನ್ನು ಕೂಡ ನೀಟಾಗಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾನೆ, ಇದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಅಕ್ಕನೂ ಕೂಡ ಊರಿಗೆ ಹೋಗಿದ್ದಾಳೆ. ಸೊ ಆಲ್ರೆಡಿ ಅಕ್ಕ ಊರಿಗೆ ಹೋಗ್ಬಿಟ್ಟು ಟೂ ತ್ರೀ ಡೇಸ್ ಆಯಿತು. ಹಾಗಾಗಿ ಅಕ್ಕನ ಮಕ್ಕಳು ಕೂಡ ಇಲ್ಲೇ ಊಟ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಸೇರಿಸಿನೇ ಮುದ್ದೆ ಮತ್ತು ಅದ್ರ ಜೊತೆ ಉದ್ಕ ಮಾಡೋಣ ಅಂತ ಹೇಳಿ. ಸೊ ನಾನಿನ್ನು ಅಡುಗೆ ಮನೆಗೆ ಬಂದೆ. ಸೊ ಉದ್ಕ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ನನ್ನ ವ್ಲಾಗಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಹಾಗೆ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಟೊಮೊಟೊ ಹಣ್ಣು, ಹಾಗೆ ಒಂದು ಎರಡು ಮುಳುಗಾಯಿನ ನೀಟಾಗಿ ಬೇಯಿಸಿದ್ದೀನಿ. ಇದು ಸ್ವಲ್ಪ ತಣ್ಣಗಾದಮೇಲೆ ಟೊಮೊಟೊ ಹಣ್ಣೇನಿದೆ ಅದರ ಮೇಲಿನ ಸಿಪ್ಪೆ ತೆಗೆದು ರುಬ್ಕೊಳ್ಬೇಕು. ಸೊ ಇದಕ್ಕೆ ರುಬ್ಕೊಳ್ಳುವಾಗ ಸ್ವಲ್ಪ ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಫಸ್ಟ್ ಟೈಮ್ ರುಬ್ಕೊಂಡು ಅದಾದಮೇಲೆ ಬೇಳೆ ಮತ್ತು ಸೊಪ್ಪು ಬೇಯಿಸಿರ್ತೀವಲ್ವ, ಸಬ್ಬಸಿಗೆ ಸೊಪ್ಪು, ತೊಗರಿ ಬೇಳೆ ಏನು ಬೇಯಿಸಿರ್ತೀವಲ್ವ, ಸೊ ಅದ್ರದ್ದನ್ನು ಕೂಡ ಸ್ವಲ್ಪ ಮಿಶ್ರಣನ ಹಾಕ್ಕೊಂಡು ರುಬ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ನ ಮಾಡಿ ಒಂದು ಕುದಿ ಕುದಿಸಿದ್ರೆ ಉದ್ಕ ಅಂತೂ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಈ ಎಣ್ಣೆ ಏನು ವೇಸ್ಟ್ ಆಗೋದಿಲ್ಲ. ಆ ಎಣ್ಣೆನ ನಾವು ಪಲ್ಯ ಮಾಡೋದಕ್ಕೆ ಯೂಸ್ ಮಾಡ್ತೀವಿ, ಅಂದರೆ ಕಾಳು ಪಲ್ಯ. ಸೊ ಉದ್ಕಕ್ಕೆ ಸೈಡ್ಸಲ್ಲಿ ಕಾಳು ಪಲ್ಯ ಬೇಕೇ ಬೇಕು, ಯಾಕೆಂದರೆ ಉದ್ಕಕ್ಕೆ ನಾವು ಬೇಯಿಸಿರೋಂಥ ಸೊಪ್ಪು ಬೇಳೆನ ಆ್ಯಡ್ ಮಾಡಲ್ಲ, ಜಸ್ಟ್ ಅದ್ರದ್ದೊಂದು ಕಟ್ಟೇನಿರುತ್ತೆ ಅದನ್ನು ಮಾತ್ರ ತೆಗೆದು ನಾವು ಉದ್ಕ ಮಾಡ್ತೀವಿ. ಅದನ್ನು ಸೋದಿಸ್ಕೊಂಡಿರೋಂಥ ಬೇಳೆ ಸೊಪ್ಪೇನಿದೆ ಅದನ್ನು ಹಾಕಿ ನಾವು ಪಲ್ಯ ಮಾಡ್ಕೊಳ್ತೀವಿ. ಹಾಗೆ ಫಸ್ಟ್ ಟೈಮ್ ನಾನಿವತ್ತು ಸಬ್ಬಸಿಗೆ ಸೊಪ್ಪು ಜೊತೆ ಹರಬೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ಸೊಪ್ಪು ಕಡಿಮೆ ಆಗುತ್ತೆ, ತುಂಬ ಜನ ಇದ್ದೀವಿ, ಪಲ್ಯನೂ ಕೂಡ ಸಾಕಾಗೋದಿಲ್ಲ ಅಂದಿದ್ದಕ್ಕೆ ಅಕ್ಕ ಮನೆಯಲ್ಲಿ ಹರಬೆ ಸೊಪ್ಪಿತ್ತಂತೆ. ಸೊ ಅವಳು ಕೂಡ ತೊಗೊಂಡು ಬಂದಿದ್ಲು, ಆಂಟಿ ನಮ್ಮ ಮನೇಲಿ ಸ್ವಲ್ಪ ಹರಬೆ ಸೊಪ್ಪಿದೆ ಅಂತ ಹೇಳಿ. ಹರಬೆ ಸೊಪ್ಪು ಹಾಕ್ಬಿಟ್ಟು ಯಾವತ್ತೂ ನಾನು ಟ್ರೈ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಸಬ್ಬಸಿಗೆ ಸೊಪ್ಪು ಹರಬೆ ಸೊಪ್ಪು ಹಾಕ್ತಿರೋದು. ಸಬ್ಬಸಿಗೆ ಸೊಪ್ಪು ಜೊತೆ ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೆ, ಅದು ತುಂಬ ಟೇಸ್ಟ್ ಆಗ್ತಿತ್ತು. ನೋಡೋಣ ಇವತ್ತು ಇರೋ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು ಮಾಡೋಣ ಅಂತ ಹೇಳಿ.
ಇವತ್ತು ಇದ್ರ ಜೊತೆ ಹರಬೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅಮ್ಮ ನೋಡಿ ಇವತ್ತು ಸ್ವಲ್ಪ ಅಮ್ಮಂಗೆ ಕೆಲಸ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೀನಿ. ಒಂದು ಹದಿಮೂರು ಕೆ ಜಿಯಷ್ಟು ಜೋಳನೆಲ್ಲ ಕ್ಲೀನ್ ಮಾಡಿದರು, ಹಿಟ್ ಹಿಟ್ಟೆಲ್ಲ ಜರಡಿ ಹಿಡಿದ್ರು. ಸ್ವಲ್ಪ ಅವರಿಗೆ ಸುಸ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಕೇಳಿದ್ರೆ ಇಲ್ಲಮ್ಮ ಹಂಗೇನಿಲ್ಲ, ಸೊ ಅಷ್ಟು ಮಾಡಲಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಅಂತಿರ್ತಾರೆ ಸ್ನೇಹಿತರೆ. ನೋಡಿ ಇವಾಗ ಉದ್ಕನ ಕೂಡ ನಾನು ಒಂದು ಕುದಿ ಕುದಿಸ್ಕೊಂಡೆ, ಹಾಗೆ ಈ ಕಡೆ ಕಾಳು ಪಲ್ಯನೂ ಕೂಡ ರೆಡಿ ಮಾಡಿಕೊಂಡೆ. ಉದ್ಕ ರೆಡಿ ಆದ ತಕ್ಷಣ ಅದ್ರ ಗಮಕ್ಕಿನೇ ನನಗೆ ಉದ್ಕ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದು ಗ್ಲಾಸಲ್ಲಿ ಉದ್ಕ ಹಾಕ್ಕೊಂಡು ಕುಡಿತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಬಂದ. ಅವನಿಗೆ ಎಕ್ಸ್ಟ್ರಾ ವರ್ಕ್ ಅಂತ ಹೇಳಿ ಕೊಟ್ಟಿರ್ತೀನಿ ನಾನು. ಸೊ ಅಂದರೆ ಇವಾಗ ರಿವಿಸನ್ಸ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಜಸ್ಟ್ ಕ್ವಶನ್ ಆನ್ಸರ್ಸ್ನ ಪ್ರಿಪೇರ್ ಮಾಡಿಸ್ತಾ ಇದ್ದಾರೆ. ಅಂದರೆ ರಿವಿಸನ್ಸ್ ಅಲ್ಲ ಅದು. ಸೊ ಅವ್ರಿಗೆ ಲೆಸನ್ನಿಂದು ಕ್ವಶನ್ ಆನ್ಸರ್ಸು, ಸೊ ಅದರಲ್ಲೇ ಅವರು ರಿವಿಸನ್ಸು ಕೂಡ ತೆಗೆದು ಬಿಡ್ತಾರೆ ಅಂಥೇಳಿ ಅವನಿಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರಫ್ ವರ್ಕ್ ಹಾಕ್ಕೊಟ್ಟಿದ್ದೆ ನಾನು. ಅದನ್ನು ಮುಗಿಸ್ಕೊಂಡು ತೊಗೊಂಡು ಬಂದು ತೋರಿಸಿರ್ತಾರೆ, ಒನ್ ಟೈಮ್ ಚೆಕ್ ಮಾಡಿಬಿಡಮ್ಮ ನಾನೇನಾದರೂ ತಪ್ಪು ಮಾಡಿದ್ದೀನಾ ಅಂತ ಹೇಳಿ. ಸೊ ಅದನ್ನೇ ನೋಡ್ತಾ ಇದ್ದೆ. ಹಾಗೆ ಉದ್ಕ ಕುಡಿತಾ ಇರೋದಕ್ಕೆ ಏನದು ಟೀನಾ ಅಂತ ಕೇಳ್ದ. ಸೊ ನಾನು ಟೀ ಕೊಡಲ್ಲ, ಬಟ್ ಅವ್ನು ಯಾಕೆ ನಮ್ಮಮ್ಮ ಇಷ್ಟೊತ್ತಲ್ಲಿ ಟೀ ಕುಡಿತಾರೆ ಅಂತ ಹೇಳಿ ಅವನದೊಂದು ಕ್ವಶನು. ಸೊ ಟೀನಾ ಅಂತಂದ, ಅಲ್ಲಪ್ಪ ಉದ್ಕ ಅಂತ ಅಂದೆ. ಸೊ ಅದು ನೋಡಿ ನನಗೆ ಸುಡ್ತಾ ಇತ್ತಲ್ವ, ಸೊ ಅವ್ನ ಬಾಯಿಗೆ ಅದು ಹೋಗಲೇ ಇಲ್ವಂತೆ, ನನಗೆ ನನಗೆ ಬರಲೇ ಇಲ್ಲ ಅದು ಅಂತ ಹೇಳ್ತಾ ಇದ್ದ.
ಹಾ, ಯಮ್ಮಿ ಯಮ್ಮಿ ಆ ಆ ಇನ್ನೊಂದ್ಸಲ.
ಯಮ್ಮಿ ಯಮ್ಮಿ.
ಹಾ, ಯಮ್ಮಿ ಯಮ್ಮಿ. ಬಾಯ್ ಬಾಯ್ ಟಾಟಾ. ನಾನು ಬರ್ಕೊಬೇಕು, ನನಗಿನ್ನೂ ಜಾಸ್ತಿ ಹೋಮ್ವರ್ಕ್ ಕೊಡ್ತಾರೆ. ಬಾಯ್ ಬಾಯ್ ಟಾಟಾ. ನಿಮ್ ಜೊತೆ ಮಾತಾಡಕ್ಕೆ ನನಗೆ ನಿದ್ದಿಲ್ಲ.
ಸ್ನೇಹಿತರೆ, ಒಂದು ಕಾಮನ್ ಗಾದೆ ಮಾತಿದೆ, ಕೇಳಿರಬೇಕು, ಕೋತಿ ತಾಕಿಡ್ದೆ ವನ ಎಲ್ಲ ಕೆಡಿಸ್ತು ಅಂತ ಹೇಳಿ. ನನಗೆ ಯಾವುದೇ ಸಾಂಬಾರನ್ನ ಮಾಡಲಿ ಒಂದ್ಸರಿ ಟೇಸ್ಟ್ ನೋಡಲಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಅದು ನಮ್ಮ ಅಪ್ಪಾಜಿ ಅಭ್ಯಾಸ, ಸೊ ನನಗೂ ಕೂಡ ಅದು ಅಭ್ಯಾಸ ಆಗೋಗಿದೆ. ನನ್ನ ಮನೆಯಲ್ಲಿ ನನ್ನ ಮಗಂಗಾಗಿರ್ಬೋದು, ನನ್ನ ಮಗಳಿಗೆ ಆಗಿರ್ಬೋದು ಆ ಥರದ ಅಭ್ಯಾಸ ಇಲ್ಲ. ಬಟ್ ಫಸ್ಟ್ ಟೈಮ್ ನನ್ನ ಮಗ ಸಾಂಬಾರು ಟೇಸ್ಟ್ ನೋಡ್ಬಿಟ್ಟು ಅದ್ರದ್ದು ರಿಯಾಕ್ಷನ್ ಕೊಟ್ಟ ನೋಡಿದ್ರಲ್ವ, ಯಮ್ಮಿ ಯಮ್ಮಿ ಆಗಿದೆ ಅಂತೆ. ಸೊ ಅಷ್ಟು ರುಚಿಯಾಗಿರುತ್ತೆ ಉದ್ಕ ಮಾತ್ರ ನನಗೆ ಆಲ್ ಟೈಮ್ ಫೇವ್ರೇಟು. ಅದ್ರ ಜೊತೆ ಮುದ್ದೆ ಇರಲೇಬೇಕು. ಸೊ ಇವತ್ತು ಮುದ್ದೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ಚೆನ್ನಾಗಿ ಕುದಿಸಿ ಹಿಟ್ಟನ್ನು ನೀರಲ್ಲಿ ನೀಟಾಗಿ ಕಲಿಸ್ಕೊಂಡು ಬಿಡ್ತೀವಿ. ಈ ರೀತಿ ಹಾಕೋದ್ರಿಂದ ಮುದ್ದೆ ಗಂಟಾಗಲ್ಲ. ಸೊ ಹಾಗಾಗಿ ನೀರಲ್ಲಿ ಹಿಟ್ಟನ್ನು ನೀಟಾಗಿ ಗಂಟು ಹೊಡ್ಕೊಂಡು ಕಲಿಸ್ಕೊಂಡು ಇದನ್ನು ಹಾಕಿ, ಇದನ್ನು ನಾವೇನಂತೀವಿ ಅಂದರೆ ಇದು ಕುದಿಸೋದನ್ನು ಕೊಟ್ರಿ ಕುದಿಸೋದು ಅಂತ ಹೇಳಿ ಕರಿತೀವಿ. ಸೊ ನಿಮ್ಮ ಕಡೆ ಏನಂತ ಕರಿತೀರಾ ಕಮೆಂಟ್ ಮಾಡಿ. ಸೊ ನೋಡಿ ಈ ರೀತಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕುದಿಯುವಾಗ ಹೇಗಿರುತ್ತೆ ಅಂತಂದರೆ ಫಸ್ಟಿಗೆ ಈಸಿಯಾಗಿ ಈ ರೀತಿ ತಿರುಗಿಸ್ಬೋದು, ಆಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ಆಮೇಲೆ ಮತ್ತೆ ನಮಗೆ ಕೈ ಫ್ರೀಯಾಗಿ ಫೀಲ್ ಆಗುತ್ತೆ. ಅಲ್ಲಿ ತನಕ ಈ ಕೊಟ್ರಿನ ನೀವು ಕುದಿಸಿ ಆನಂತರ ಸ್ವಲ್ಪ ಹಿಟ್ಟನ್ನ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುದ್ದೆ ತಟ್ಕೊಂಡ್ರೆ ಬಿಸಿ ಬಿಸಿಯಾಗಿರೋಂಥ ಮುದ್ದೆ ರೆಡಿ ಆಗುತ್ತೆ. ನಿಮಗೆ ಕಂಪ್ಲೀಟ್ ಮುದ್ದೆ ರೆಸಿಪಿದು ಏನಾದರೂ ವಿಡಿಯೋ ಬೇಕು ಅಥವಾ ಉದ್ಕದ ರೆಸಿಪಿದು ವಿಡಿಯೋ ಬೇಕು ಅನ್ನೋ ಹಾಗಿದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ ಮಾಡಿ. ರೀಸೆಂಟಾಗಿ ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಎರಡೂ ರೆಸಿಪೀಸ್ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಕೊಟ್ಟರೆ ಸ್ವಲ್ಪ ಕುದೀತಾ ಇತ್ತು. ಸೊ ನನ್ನ ಮಗ ಅಷ್ಟರಲ್ಲೇ ಬಂದು ಏನೋ ಕೇಳ್ತಾ ಇದ್ದ, ಏನು ಬಂಗಾರಿ ಅಂತಾನೆ, ಏನು ಮಾಡ್ತಿದ್ಯಾ ಅಂತಂದ. ಮುದ್ದೆ ಮಾಡ್ತಿದ್ದೀನಿ ಅಂದಿದ್ದಕ್ಕೆ ನನಗೂ ತೋರಿಸು ನನಗೂ ತೋರಿಸು ಅಂತ ಹೇಳಿ ಕೇಳ್ತಾ ಇದ್ದ. ಅವ್ನು ದೊಡ್ಡ ಪಾತ್ರೆ ಇಟ್ಟಿರೋದಕ್ಕೆ ನಮ್ಮಮ್ಮ ಏನೋ ಸ್ವೀಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ. ಸೊ ಅವನಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ನೋಡಿ. ಸೊ ಹಾಗಾಗಿ ಮುದ್ದೆ ಮಾಡ್ತಿದ್ದೀನಿ. ಅದರಲ್ಲೂ ಅವನಿಗೆ jolada mudde ಅಂದರೆ ತುಂಬ ಇಷ್ಟ. ರಾಗಿ ಮುದ್ದೆ ಅಷ್ಟೊಂದಾಗಿ ಇಷ್ಟಪಡೋದಿಲ್ಲ. ಸೊ ಅವನ ಫೇವ್ರೇಟ್ jolada mudde ಮಾಡ್ತಿರೋದಕ್ಕಂತೂ ಇವತ್ತು ಅವನಿಗೆ ಸಿಕ್ಕಾಪಟ್ಟೆ ಖುಷಿ. ಅವಾಗವಾಗ ಮಾಡ್ತಿರ್ತೀವಿ jolada mudde. ಸೊ ಅಮ್ಮ ಬಂದಿರೋದಕ್ಕೆ ರೆಗ್ಯುಲರ್ ಆಗಿ ಮಾಡ್ತಾನೆ ಇದ್ದೀನಿ. ಅಂದರೆ ದಿನ ಅಥವಾ ಎರಡು ದಿನಕ್ಕೆ ಒಂದು ಸರಿನೂ ಅಂದರೆ ಬೆಳಗ್ಗೆ ರೊಟ್ಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೆ ಅಂತಂದರೆ ಸಂಜೆ ಮುದ್ದೆ ಮಾಡೋದಿಲ್ಲ. ಇಲ್ಲ ಸ್ವಲ್ಪ ಬೆಳಗ್ಗೆ ರೊಟ್ಟಿ ಕಡಿಮೆ ಆಗಿತ್ತು, ಮು ರೊಟ್ಟಿ ಏನಾದರೂ ಕಮ್ಮಿ ಬಿದ್ದಿತ್ತು ಅಂತಂದರೆ ಸಂಜೆ ಊಟಕ್ಕೆ ಮುದ್ದೆ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಒಂದು ಸ್ವಲ್ಪ ಚಮಚದಿಂದ ಹಾಕ್ಕೊಂಡು ಈ ರೀತಿ ಮುದ್ದೆ ತಟ್ಟೋ ಪ್ಲೇಟ್ ಸಿಗುತ್ತೆ. ಇದಿಲ್ಲ ಅಂತಂದರೆ ನೀವು ಬಟ್ಲಲ್ಲೂ ಕೂಡ ಈಸಿಯಾಗಿ ತಟ್ಕೊಂಡ್ಬಿಡ್ಬೋದು. ಸೊ ಈಸಿಯಾಗಿ ಹೇಗೆಲ್ಲ ಮಾಡೋದು ಅನ್ನೋ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ಸಾಫ್ಟಾಗಿ ಮುದ್ದೆ ಅಂತೂ ಬಂತು ಸ್ನೇಹಿತರೆ. ಸೊ ಸಖತ್ ಸಾಫ್ಟಾಗಿ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ದೊಡ್ಡವ್ರಿಗೆಲ್ಲ ನಾನು ಮಾಡೋ ಮುದ್ದೆ ಒಂದೊಂದು ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗುತ್ತೆ. ಸೊ ಯಾಕಂದರೆ ಅಷ್ಟು ದೊಡ್ಡ ಮುದ್ದೆ ಮಾಡಿಬಿಡ್ತೀನಿ ನಾನು, ನನಗೆ ಗೊತ್ತೇ ಇರುತ್ತೆ. ಸೊ ಈ ರೀತಿ ಏನಾದರೂ ಉದಕ ರೆಡಿ ಮಾಡಿಬಿಟ್ರೆ ಹೊಟ್ಟೆ ತುಂಬಿ ಇನ್ನೂ ಎಕ್ಸ್ಟ್ರಾ ಅನ್ನೋ ಥರನೇ ಊಟ ಮಾಡ್ಕೊಳ್ತಾರೆ ಅಂತೇಳಿ ಸ್ವಲ್ಪ ದೊಡ್ಡವ್ರಿಗೆ ದೊಡ್ಡ ಮುದ್ದೆ ತಟ್ಕೊಳ್ತೀನಿ. ಇನ್ನು ನನ್ನ ಎರಡು ಪಿಟಾಣಿಗಳಿದಾವಲ್ವ, ಸೊ ಅವ್ರಿಗೆ ಚಿಕ್ಕ ಚಿಕ್ಕದಾಗಿ ಒಂದೆರಡು ಮುದ್ದೆ ತಟ್ಕೊಂಡ್ಬಿಡ್ತೀನಿ. ಸೊ ನಾನು ಮುದ್ದೆ ಆಗಲಿ ರೈಸ್ ಆಗಲಿ, ಸೊ ನೈಟ್ ಊಟ ಸ್ವಲ್ಪ ಕಡಿಮೆ ಇರುತ್ತೆ ನನಗೆ, ನಾನು ಸಣ್ಣದಾಗಿಯೇ ಮುದ್ದೆ ತಟ್ಕೊಂಡ್ಬಿಡ್ತೀನಿ. ಹಾಗೆಯೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನನ್ನ ವ್ಲಾಗ್ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೆ ಯಾವುದಾದ್ರೂ ರೆಸಿಪಿ ಬೇಕಿತ್ತು ಅಂದರೆ ಕಮೆಂಟ್ ಕೂಡ ಮಾಡಿ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಉದಕ ಮತ್ತು ಮುದ್ದೆ ಕಾಳು ಪಲ್ಯ ರೆಡಿ ಆಯಿತು. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಆಯಿತು. Thank you for the watching. Love you all. Take care. Bye.